ಸ್ನೇಹಿತರೆ ನಮಸ್ಕಾರ. ನೀವೊಂದ್ಸಲ ನೀಟಾಗಿ ಇದನ್ನು ಗಮನಿಸ್ರಿ. ನಮ್ಮ ಹಿರೀಕರು, ನಮ್ಮ ಶ್ರಮಿಕ ವರ್ಗದ ಜನ ಹೇಗೆ ಬದುಕ್ತಾಯಿದ್ರು, ಹೇಗೆ ಒಂದಾಗಿ ಬದುಕ್ತಾಯಿದ್ರು ಅನ್ನಲಿಕ್ಕೆ ಇದೊಂದು ನಿಮಗೆ ನಿದರ್ಶನ. ನೋಡಿ, ಶ್ರೀ ಬುಡಮಲದೊಡ್ಡಿ ಆಂಜನೇಯ ಸ್ವಾಮಿ ದೇವಸ್ಥಾನ, ಸೂಳೆಕೆರೆ, ಬಸರಹಳ್ಳಿ, ಶ್ರೀ ಕಾಜಪ್ಪ ತಾತ ದರ್ಗಾ, ಶ್ರೀರಾಮಚಂದ್ರ ಮಠ, ದರ್ಗಾ ಮಠ. ನೀವು ಇದನ್ನು ನೋಡಿದ್ರೆ ನಿಮಗೆ ಆಶ್ಚರ್ಯನೂ ಆಗ್ಬೋದು. ಆದರೆ ನಮಗೇನದು ಆಶ್ಚರ್ಯ ಅಂತ ಅಲ್ಲ, ಯಾಕಂದರೆ ನಮ್ಮ ಜನ ಹೀಗೆ ಬದುಕ್ತಾ ಇದ್ದಾರೆ. ಇದು ಆಂಧ್ರದ ಭಾಗ. ಇದನ್ನು ನೋಡಿ, ದರ್ಗಾ ಮಠ ಬೋರ್ಡ್ ಇದೆ. ಜೊತೆಗೆ ಇಲ್ಲಿ ಬಜರಂಗ ಬಲಿ ಧ್ವಜ ಇದೆ. ಈ ಕಡೆ ಹಜರತ್ ಅಲಿ ಧ್ವಜ ಇದೆ. ಹಜರತ್ ಅಲಿ, ಬಜರಂಗ ಬಲಿ. ಹೀಗೆ ನೀವು ಒಂದ್ಸಲ ಇಲ್ಲೂ ಕೂಡ ನೋಡಬಹುದು. ಇಲ್ಲಿ ಬಜರಂಗ ಬಲಿ ಮೂರ್ತಿ ಇದು. ಆ ಕಡೆ ಭಾಗದಲ್ಲಿ ಬಜರಂಗ ಬಲಿ ಮೂರ್ತಿ ಇದೆ, ಈ ಕಡೆ ಶರಣರೊಬ್ಬರ ಮೂರ್ತಿ ಇದೆ. ಇದು ಬಂದು ಮೆಹಬೂಬ್ ಸುಬಾನಿ ಕಟ್ಟೆ. ಇದು ಮೆಹಬೂಬ್ ಸುಬಾನಿ ಕಟ್ಟೆ. ಖಾದರಿಯ ಪಂಥದ ಸ್ಥಾಪಕರಾಗಿರ್ತಕ್ಕಂಥ ಮೆಹಬೂಬ್ ಸುಬಾನಿ ಅವರ ಕಟ್ಟೆ ಇದು. ಇದು ಒಂದ್ಸಲ ಗಮನಿಸಿ. ಈ ಕಡೆ ಭಾಗದಲ್ಲಿ ನಿಮಗೆ ಇದೇ ಮೂರ್ತಿಯನ್ನು ತೋರಿಸ್ತೇನೆ. ಈ ಕಡೆ ಭಾಗದಲ್ಲಿ ಆಂಜನೇಯ ಸ್ವಾಮಿಯ ಮೂರ್ತಿಯನ್ನು ನಿಲ್ಲಿಸಲಾಗಿದೆ. ನಾನು ಯಾಕೆ ಇದನ್ನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಪ್ಪ ಅಂತಂದರೆ, ನಾವು ಬದುಕಬೇಕಾಗಿರ್ತಕ್ಕಂಥದ್ದು ಈ ರೀತಿಯಾಗಿ. ಧರ್ಮ ನಾವು ಸೃಷ್ಟಿ ಮಾಡಿಕೊಂಡಿರ್ತಕ್ಕಂಥದ್ದು. ನಮ್ಮ ಬದುಕು ನಮ್ಮ ಕೈಲಿದೆ. ಯಾರು ಯಾವ ಧರ್ಮಗುರುಗಳು ಕೂಡ ನಮ್ಮ ಬದುಕನ್ನು ನಿರ್ಣಯಿಸುವುದಿಲ್ಲ. ನಾವು ಹೇಗೆ ಹೇಗೆ ಬದುಕಬೇಕು ಅನ್ನೋದು ನಮ್ಮ ಕೈಲಿರುತ್ತೆ. ಅದು ಬಿಟ್ಟು ಹಿಂದೂ ಮುಸ್ಲಿಂ, ಹಿಂದೂ ಮುಸ್ಲಿಂ ಅಂತೇಳಿ ಬಡಿದಾಡೋದ್ರಿಂದ ಅರ್ಥ ಇರೋದಿಲ್ಲ. ಇದು ಗುರುಗಳ ಹಾಂ ಹಾಂ ಹ್ಞೂ ರೀ.
ಈಗ ಅದಿತ್ತಲ್ಲ, ಐತಲ್ಲ, ಅದನ್ನ ಇಲ್ಲಿ ಕೂರ್ಸ್ತಾರೆ ಗುರುಗಳು.
ಹ್ಞೂ ರೀ. ಹಾಂ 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 ಹಾಂ
ಅದು ಮಾತ್ರ ಅದು.
ಯಾವ್ದ್ರ ಗುರುಗಳ?
ಅದು ಮಾತ್ರ.
ಅದು ಅದು ಹಾಂ. ಇದು ಕಾಜಪ್ಪ ತಾತ ಬಸರಹಳ್ಳಿ ಅವರ ದೇವಸ್ಥಾನವನ್ನು ಕಟ್ತಾ ಇದ್ದಾರೆ. ಕಾಜಪ್ಪ ತಾತ ಅವರ ದೇವಸ್ಥಾನ ಒಂದ್ಸಲ ನೋಡಿ. ಕಾಜಪ್ಪ ತಾತ ಬಸರಹಳ್ಳಿ ದರ್ಗಾ ಮಠ.
ಬರ್ರಿ ಗುರು, ಐತೆ.
ಚಾ ಕುಡೀರಿ, ಕುಡೀರಿ.
ಕುಡಗಲ್ ಕುಡಗಲ್.
ಬೆಲ್ಲಂಬ್ರ ಕುಡಿತೀರಾ?
ಬ್ಯಾಡ.
ನೀರು ಕೊಡ್ಲಾ?
ಮೂರ್ತಿಗಳನ್ನ ಅದ್ರ ಕೂಡಿಸ್ತಾರನ್ರಿ ಈಗ ಅಪ್ಪಾರೆ?
ಹಾಂ.
ಈ ಮೂರ್ತಿಗಳನ್ನ ಅಲ್ಲಿ ಕೂಡಿಸ್ತಾರೆ ಅದ್ರಾಗ?
ಇಲ್ಲ ಇಲ್ರಿ, ಕುರ್ಚಿ ಮ್ಯಾಗ ಕೂತ್ಕೊಂಡಿದ್ದೆ, ಕುರ್ಚಿ ಮ್ಯಾಗ ಕೂತಾನಲ್ರಿ, ಆ ಥರ ಮಾಡ್ಬೇಕು.
ಅವ್ರದ್ದು ಮಾಡ್ತಾರೆ.
ಇವರೇ ಅವರು.
ಹಾಂ ಹಾಂ
ಕುರ್ಚಿ ಮ್ಯಾಗ ಕೂತ್ಕೊಂಡಿದ್ದೀವಿ, ನಿಂತ್ಕೊಂಡಿದ್ದದು.
ಹಾಂ ಹಾಂ ಹಾಂ
ಅಲ್ಲಿ ಮಕ್ಕಳ ಪ್ರತ್ಯಕ್ಷ ಆಗಿರ್ತಾರೆ.
ಹಾಂ ರೀ ರೀ ಹಾಂ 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 ಹ್ಞೂ ಹ್ಞೂ ಹ್ಞೂ
1996ರಾಗ ಆಗ್ಬೇಕ್ರಿ ಅದು.
96ರಾಗ ಆಗಿದ್ರ ಅದು?
96. ಇಲ್ಲಿ ಇವ್ರು ಆಯ್ಕೆ ಆಗ್ಯಾರ 1998ರಾಗ ಜನವರಿ ಫಸ್ಟ್.
ಹಾಂ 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 ಈಗ ಸದ್ಯ ಮುಖ್ಯಸ್ಥರು ನೀವನ್ರಿ ಅದಕ್ಕೆ?
7ನೇ ತಾರೀಕು ಮಣ್ಣು. ಮಗ ನಾನು.
ಹ್ಞೂ ಹ್ಞೂ ಅವ್ರ ಮಗ.
ಶಿಶು ಮಗ.
ಅವರೇ.
ಶಿಶು ಮಗ.
ತಾತ ಮೊಮ್ಮ, ಗಂಡು ಮೊಮ್ಮಗ ನಾನು.
ಹ್ಞೂ ಹ್ಞೂ ಹ್ಞೂ
ಅವ್ರ ಅಣ್ಣನ ಮಗರೇ ಅವರು. ಅಲ್ಲಿ ಕುರ್ಚಿ ಕುಂತಿರಲ್ಲ.
ಹ್ಞೂ ರೀ. ಹ್ಞೂ ಹ್ಞೂ
ಕುರ್ಚಿ ಕುಂತಿಲ್ಲ.
ಸ್ವಂತ ಅಣ್ಣನ ಮಗ.
ಅವ್ರ ಗುರು.
ಅವ್ರ ಗುರು, ರೈಟ್.
ಆತಗ ಮಗ.
ಹ್ಞೂ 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 ಭಾಳ ಚಂದ ಮಾಡಾಕತ್ತಾರೆ.
ಕಡೆಯಲ್ಲ. ಸ್ವಂತ ಅಣ್ಣನ ಮಗನೇ. ಎಲ್ಲ ಅವ್ರದ್ದು ರೀ, ಗುರುವಿಂದ ಗುರುವಿನ ಇಲ್ಲ ಅವರು ದರ್ಗಾ ಮಠ.
ಎಷ್ಟು ಎಷ್ಟು ವರ್ಷ ಆದದ್ದು ಮಾಡ್ಲಿಕ್ಕತ್ತಿ?
ಇಲ್ಲಿಗೆ ಬಂದು 2016ರಾಗ.
16.
ಜನವರಿ ಫಸ್ಟ್ ಇಲ್ಲಿಗೆ ಬಂದಿರೋದು ನಾವು.
ಹ್ಞೂ ಹ್ಞೂ
ಅಲ್ಲಿಂದ ಚಾಲು ಆಗ್ತದೆ ಕತೆ.
ಹ್ಞೂ ಈಗ ಹೆಸರೇನು ಅಪ್ಪಾಜಿ?
ನಮ್ಮ ಹೆಸರು ಕೃಷ್ಣಪ್ಪ ತಾತ.
ಇದು ನಮ್ಮ ಮಠದ ಹೆಸರು?
ಮಠದ ದರ್ಗಾ ಮಠ.
ದರ್ಗಾ ಮಠ.
ಈ ಬುಡದಡ್ಡಿ ಆಂಜನೇಯದೇನೆ ಮಠ ಅಂತ ಕೊಟ್ಟಾರ.
ಹ್ಞೂ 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 ಹ್ಞೂ
ಈ ದರ್ಗಾ ಫಸ್ಟ್ ದರ್ಗಾ. ಖಾಜಾ ಸಾಬ್ ತಾತಂದು ಇದು. ಇವರಿಗೆ ಬಂದು ಮಾವುಸನ್ ಅಂತ ಹೆಸರು ಬಂದಿರೋದು ಇವರಿಗೆ.
ಹ್ಞೂ ಹ್ಞೂ
ಇದು ತಂದೆ ತಾಯಿ ಇಟ್ಟಿದ್ದ ಹೆಸರು ಇದು.
ಹ್ಞೂ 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 ಹ್ಞೂ
ಖಾಜಾ ಸಾಬ್ ತಾತ ಅಂತ. ಮತ್ತೆ ನಿಜ ರೂಪ ಎಲ್ಲಿ ಪ್ರಪಂಚದಾಗ ಎಲ್ಲಿ ತಿರುಗಾಡಿದ್ರೆ ಅಂತ ಮಾವುಸನ್ ಅಂತ ಹೆಸರು ಬಂದಿರೋದು ಇವರಿಗೆ, ಖಾಜಾ ಸಾಬ್ ತಾತ.
ಹ್ಞೂ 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 ಇವ್ರಿಗೆ.
ಇವರಿಗೆ.
ಹ್ಞೂ ಹ್ಞೂ ಹ್ಞೂ
ಅಚ್ಚಳಗ 10 ವರ್ಷ ಮಾಡೀವ್ರಿ ಇಲ್ಲಿ.
ಇಲ್ಲಿ.
ಇಲ್ಲಿ 9 ವರ್ಷ. ಈಗ ನಾಳೆ ಜನವರಿ ಬಂದ್ರಿಗೇನು 9 ಹೋಗಿ 10ರಾಗ ಆತತಿ ಇಲ್ಲಿ.
ಜಾತ್ರೆ ಯಾವಾಗ ಆಗುತ್ತೆ? ಉರುಸು ಜಾತ್ರೆ ಯಾವಾಗ ಮಾಡ್ತೀವಿ?
ಉರ್ಸು ಜಾತ್ರೆ ಏನು ನಂಬದಲ್ರಿ, ಈಗ ಕಾರ್ತಿಕ ಮಾಸನಾಗ ಇಟ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಮಾವುಸನಿ ಜಾಂಡೆ ಅಂಜಂಡಿ ಜಾಂಡೆ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ನಾಳೆ ಪಾಡೆ ಆಕಾಶ ದೀಪ ಇರ್ಸೈತಿ.
ಹ್ಞೂ ಆಂಜನೇಯ ಜೆಂಡ ಮಾಸೂನ್ ಜೆಂಡ ಒಮ್ಮೆ ಕೆರೆಸ್ತೀರಿ?
ಆ ದೀಪ ಮತ್ತೆ ಒಂದೇ ಸಲ ನಾವು ಭೇದ ಭಿನ್ನ ಯಾರು ಬರ ಏನು ಮಾಡಂಗಿಲ್ಲ ಇಲ್ಲಿ.
ಹ್ಞೂ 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 ಹ್ಞೂ
ಯಾರೇ ಬರಲಿ ಇಲ್ಲಿ, ಬ್ಯಾಮ್ರ ಬರಲಿ, ಐನೇರೇ ಬರಲಿ, ಮುಸಲ್ಮಾನರೇ ಬರಲಿ, ಹರಿಜನ ಬರಲಿ, ಛಲವಾದಾರೇ ಬರಲಿ, ಯಾರು ಬಂದ್ರೆ ಕೂಡ ಒಂದೇ ಇಲ್ಲಿ.
ಹ್ಞೂ ಹ್ಞೂ
ಯಾರ ಪತ್ತಿ ಬೇರೆ ಆಗಂಗಿಲ್ಲ. ಎಲ್ಲರೂ ಕಲ್ತೆ ಊಟ ಮಾಡ್ಬೇಕು ಇಲ್ಲಿ.
ಹ್ಞೂ ಹ್ಞೂ
ಯಾರನ್ನ ಭೇದ ಭಿನ್ನ ಮಾಡ್ಯಾರ ಅಂದ್ರೆ ಮಠ ತಾಡೋದು ಹೋಗಿಲ್ಲ ಅವ್ರು. ಏನಾದ್ರೆ ಸುಕ್ಷ ಅನುಭಕ್ಷ ಹೋಗಿ ಮುಂದಕ್ಕೆ ಹೋಗ್ಯಾರ ಅವ್ರು.
ಹ್ಞೂ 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 ಮಾಡಬಾರ್ದಲ್ರಿ ಭೇದ ಭೇದ ಯಾರು ಮಾಡಬಾರ್ದು.
ನಮಗೆಲ್ಲರೂ ಒಂದೇ ಭೇದ. ಅದು ಮಾಡಿದ್ರೆ ಮಾತ್ರ ಉಂಡಾಗ್ಯಾರ, ಕುಡ್ದವ್ರು ಬರಂಗಿಲ್ಲ. ಕುಡ್ದವ್ರು ಬಂದಾಗೇನ ಶಿವನ ಪಾದ ಕೆಲಸ ಸೇರ್ಯಾರ. ಕೆಲವು ಮಂದಿ ತಪ್ಪಾಗತ್ತೆ ಅಂತ ಹೇಳ್ಯಾರ. ಭಕ್ತಿದಿಂದ ಬಂದರೆ ಮಾತ್ರ ಕುಡ್ದರಿಗೆ ನೀರಾಗಿ ಹೋಗ್ಬಿಟ್ಟತೆ. ಕುಂದಿರ್ಸ್ಕೊಂಡನಂತ.
ಹ್ಮ್ ಹ್ಮ್ ಹ್ಮ್
ಏನಿಲ್ಲಪ್ಪ, ನಿನ್ನಲ್ಲಿ ಭಕ್ತಿ ಐತಲ್ಲ, ಅದು ಏನು ಮಾಡೋದಿಲ್ಲ, ನೀರಾಗಿ ಹೋತಂದ್ರೆ ನೀರಾಗಿ ಹೋಗ್ಬಿಟ್ಟತೆ.
ಹ್ಮ್ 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 ಭಾಳ
ಈಗ ಇವ್ರಿಗೆ ನಡ್ಕೊಂಬೇಕ್ರಿ. ಈಗ ನಾವು ಭಾಳ ವರ್ಷ ಆಯ್ತು, 1991 8ನೇ ತಿಂಗಳಾಗ ನಾವು ಆತಗ ಸೇವೆ ಮಾಡಕ್ ಬಂದಿರೋದು.
ಇಲ್ಲಿಗೆ.
ಒಂದು ಮರಿ ಬಿಟ್ಟು ಬರಂತ ಬಾಪ ಅಂತ ಕೇಸಿ ಹೇಳಿ ಕರ್ಕೊಂಡು ಬಂದ್ರು ಅವರು, ಟಗರು ಮರಿ ಅಷ್ಟೇ.
ಹ್ಮ್ ಹ್ಮ್
ಅವ್ರಿಗೆ ನಮಗೆ ಬಿಟ್ಟು ಅಂದ್ರೆ ಮೊದಲಿದ್ದ ಸಣ್ಣತ್ತಿದ್ದಾಗ ಅವರು ನಾವು ಕುರಿ ದನ ಎಲ್ಲ ಕಾದು ನಾವು.
ಹ್ಮ್ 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 ಹ್ಮ್
ಆದ್ರೆ ಇವೆಲ್ಲ ಏನು ಗೊತ್ತಿಲ್ಲ. ಮನ್ಯಾಗ ಮಗ ಅಣ್ಣನ ಮಾಡಿ ಬೇಸಿದ್ದಿದ್ದೆಲ್ಲ ಬಂದದಕ್ಕೆ ಇವು ಸ್ವಲ್ಪ ನೋಡಿದೆ, ಕಡಿಮೆ ಆಯ್ತು.
ಹ್ಮ್ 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 ಹ್ಮ್
ಮರಿ ಬಿಟ್ಟು ಬರಂತ ಬಾಪ ಅಂದ. ಮರಿ ಬಿಟ್ಟು ಬರೋಕೆ ಬಂದಿದ್ದೆ. ರಾವಾಳು ಬಸ್ರಳ್ಳಿ ಎರಡು ಮಧ್ಯದಾಗ ಲಸಮ್ಮು ಮರಮೋ ಇದ್ದಾಳೆ.
ಹ್ಮ್ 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 ಹ್ಮ್
ಚಪ್ಪಲಿ ಬಿಟ್ಟು ನಿಂತ್ಕಂಡ. ಯಾಕಪ್ಪ ನಿಂತ್ಕೊಂಡು ಚಪ್ಪಲಿ ಬಿಟ್ಟ ಅಂದೆ. ಅನುಭವ ಇಲ್ಲ ನಮಗೆ.
ಹ್ಮ್ ಹ್ಮ್
ಇಲ್ಲಪ್ಪ, ಈ ಕಡೆ ಲಸಮ್ಮ ಇದ್ದಾಳೆ ಬಲಗಡೆ, ಎಡಗಡೆ ಮರಮ್ಮ ಇದ್ದಾಳ. ನಮ್ಮಣ್ಣ ಬಿಟ್ಟು ಹೋದ್ನಂತ ಕೇಸಿ ಹೇಳಿ ಹಂಗ ನಟ್ಕೋದ್ನಂತ ಅಂತಾಳ. ಅದಕ್ಕೆ ಚಪ್ಪಲಿ ಬಿಟ್ಟು ಅವ್ರನ್ನ ಮಾತಾಡ್ಸ್ಯಣ್ಣಪ್ಪ, ನೀನು ಯಾವಾಗ ಬಾ ಇಲ್ಲಿ ಮಾತಾಡ್ಸ್ಬೇಕಂತ ಅಂದ.
ಹ್ಮ್ ಹ್ಮ್
ಅಷ್ಟೇ ಮಾಡಪ್ಪ. ಅಲ್ಲಿಂದ ಹಿಂದಲ ಜನ್ಮದ ಚರಿತ್ರೆ ಹೇಳಿದ್ನಪ್ಪ ಆತ.
ಹ್ಮ್ ಹ್ಮ್
ಒಬ್ಬ ನಾಲ್ಕರ ಹೇಳಿದ್ನಂತ. ಅವ್ರಿಗೆ ನಮಗೆ ಭೇಟಿ ಆಯ್ತು.
ಹ್ಮ್ ಹ್ಮ್
ಹಿಂದಕ್ಕೆ ಏನು ಹೇಳಿದ್ನ ಅದೇ ಹೇಳಿದ ಅವ್ರಿಗೆ ಮಾತದು.
ಹ್ಮ್ ಹ್ಮ್
ಜಿಗ್ಗಿದಪ್ಪ ಮಾತು ಹೇಳ್ಬೇಕಾದ್ರೆ.
ಹ್ಮ್
ತಿರುಗಿ ಒಂದು ದಿವಸ ನಮಗೆ ಹೇಳಿದ್ರು, ಒಂದು ಟೈಮ್ ಬಂತ ಸಂದರ್ಭದಾಗ ಒಬ್ಬ ಸಾಬಿಣ ತಾತ ಅಂತ ಕೇಸಿ ಹೇಳಿ ಒಬ್ಬ ಏಳಾಗಿದ್ದ ಯಜಮಾನ ಇನ್ನ ಈ ಕಾಜ ತಾತಗೆ ನಡ್ಕೊಳ್ಳೋ ಮುಂಚಾಗ.